ಡಾಕ್ಟರ್ ಪರಶುರಾಮ್ ಚಂದ್ರವಂಶಿ ನಮ್ಮ ಮುಖ್ಯಸ್ಥರು. ಅವ್ರು ನಮಗೆ ಅಲ್ಲೊಂದು ಸ್ವಲ್ಪ ಭೇಟಿ ಆದ್ವಿ. ಸರ್, ಹಿಂಗೆ ನಾವು ಈ ಥರ ರೈತರ ಬಗ್ಗೆ ಮತ್ತು ಅದೇ ರೀತಿ ನೀರು ಮತ್ತು ಮಣ್ಣು ಪರೀಕ್ಷೆನ ಉಚಿತವಾಗಿ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಯಾರು ಬರ್ತಕ್ಕಂತಹ ರೈತರು ಮತ್ತು ಅದೇ ರೀತಿ ಕುರಿ ಸಾಗಾಣಿಕೆ ಇರ್ಬೋದು, ಕೋಳಿ ಸಾಗಾಣಿಕೆ ಇರ್ಬೋದು, ಸಬ್ಸಿಡಿ ಏನೇನಿದೆ, ಯಾವ ರೀತಿ ಲೋನ್ಗಳು ತಗೊಳ್ಳೋದು. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋ ಮಾಡ್ತಕ್ಕಂತಹ ಉದ್ದೇಶ babburfarm ಬಗ್ಗೆ ಮಾಡ್ತಾ ಇದ್ದೀವಿ. ಸ್ವಲ್ಪ ರೈತರು ಈ ವಿಡಿಯೋನ ಕ್ಲಿಯರ್ ಆಗಿ ನೋಡಿ ಸ್ವಲ್ಪ ನಿಮ್ಮ ಅನಿಸಿಕೆ ತಿಳಿಸ್ಬೇಕಂದು ಕೇಳ್ಕೊಳ್ತೀವಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Shivu HMP YouTube ಪ್ರೋಗ್ರಾಮ್ಗೆ ಸ್ವಾಗತ. ನಾವು ರೈತರ ಬಗ್ಗೆ ಎಲ್ಲ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ರೈತರು ಯಾವ್ಯಾವ ರೀತಿ ಬೆಳಿತಾವ್ರೆ, ಏನಿರ್ಬೋದು, ತರಕಾರಿ ಆಗ್ಬೋದು, ಮತ್ತು ಹಣ್ಣು ಹಂಪಲು ಸಸಿಗಳು ಯಾವ್ಯಾವ ಥರ ಬೆಳಿತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಅದೇ ಥರ ನಾವೀಗ ಒಂದು 2-3 ದಿವಸದ ಹಿಂದೆ ಬಬ್ಬೂರ್ ಫಾರಮ್ಗೆ ಹೋಗಿದ್ವಿ. ಬಬ್ಬೂರ್ ಫಾರಮಲ್ಲಿ ಹೋದಾಗ ಅಲ್ಲಿ ಡಾಕ್ಟರ್ ಪರಶುರಾಮ್ ಚಂದ್ರವಂಶಿ ಅನ್ನೋ ಮುಖ್ಯಸ್ಥರು ಅವ್ರು ನಮಗೆ ಅಲ್ಲೊಂದು ಸ್ವಲ್ಪ ಭೇಟಿ ಆದ್ವಿ. ಸರ್, ಹಿಂಗೆ ನಾವು ಈ ಥರ ರೈತರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ, ಒಂದು ಸ್ವಲ್ಪ ಅಲ್ಲಿ ವಿಡಿಯೋ ಮಾಡ್ಬೋದೇ ಸರ್ ಅಂತ ಕೇಳಿದ್ವಿ. ಆಯಿತು ಮಾಡ್ರಪ್ಪ ಅಂತ ಅಂತ ಹೇಳಿದ್ರು. ಮತ್ತೆ ಕೇಳಿದ್ರು, ನಮ್ಮ ಚಾನಲ್ ಹೆಸರು ಕೇಳಿದ್ರು, ಎಲ್ಲದೂ ಹೇಳಿದ್ವಿ. ಮತ್ತು ಅವರು ರೆಸ್ಪಾನ್ಸು ಚೆನ್ನಾಗಿ ಮಾಡಿದರು. ಯಾಕೆಂದರೆ ನಮಗೂ ಫಸ್ಟ್ ಟೈಮ್ ನಾವು ಹೋಗಿದ್ದು. ನಮಗೂ ಹೋದ ತಕ್ಷಣಕ್ಕೆ ಹೆಂಗಪ್ಪ ಏನು ಅನ್ನೋದು ಸ್ವಲ್ಪ ಭಯ ಆಯಿತು. ಅದೇ ರೀತಿಯಾಗಿ ಹೋಗಿ ಅವರೆಲ್ಲ ಪಾಪ ಒಳಗೆ ಕರೆದು ಬಾರಪ್ಪ ಅಂತಂದು ಏನಂತ ಎಲ್ಲ ವಿಚಾರಿಸ್ಕೊಂಡು, ಸರ್ ಈ ಥರ ರೈತರ ಬಗ್ಗೆ ಇಲ್ಲಿ ಏನೇನು ಸಿಗ್ತಾವೆ ರೈತರಿಗೋಸ್ಕರ, ರೈತರಿಗೆ ಏನೇನು ಮಾಹಿತಿಗಳು ಸಿಗ್ತವೆ ಅದ್ರ ಬಗ್ಗೆ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಇದ್ದೀವಿ ಸರ್ ಅಂತ ಹೇಳಿದ್ವಿ. ಅವರು ಪಾಪ ಒಳ್ಳೆ ರೆಸ್ಪಾನ್ಸ್ ಮಾಡಿದರು. ಸರಿ ಆಯ್ತು ಮಾಡ್ರಪ್ಪ ಅಂತಂದರು. ಮತ್ತು ಅದೇ ರೀತಿ ಅವ್ರು ಏನೋ ಹೇಳಿದ್ರು ಅಂದರೆ, ನೀವು ಇದೇ ರೀತಿ ಸೈಂಟಿಸ್ಟ್ಗಳು ಇರ್ತಾರೆ ಇಲ್ಲಿ, ವಿಜ್ಞಾನಿಗಳು, ಅವರು ನಿಮ್ಮಲ್ಲಿ ಬರ್ತಕ್ಕಂಥ ರೈತರು ಯಾರು ಇದ್ದರೆ ಒಂದು 15ರಿಂದ 20 ಜನ ಇದ್ರೆ ಕರ್ಕೊಂಬರ್ರಿ. ಕರ್ಕೊಂಬಂದು ಊಟದ ವ್ಯವಸ್ಥೆ ಇರುತ್ತೆ. ಇವಾಗ ಕರ್ಕೊಂಬಂದು ಟ್ರೈನಿಂಗ್ಗಳು ಇರ್ತವೆ, ಯಾವಾಗ ಯಾವಾಗ ಅನ್ನೋದು ನಿಮಗೆ ಹೇಳ್ತೀವಿ, ಅವಾಗೆಲ್ಲ ಟ್ರೈನಿಂಗ್ ಬಂದು ಅಟೆಂಡ್ ಹಾಕಿಲ್ರಿ ಅಂತಲೂ ಹೇಳಿದರು. ಮತ್ತು ಅವರು ನಿಮಗೆ ಒಂದು 5ರಿಂದ 6 ತಾಸು ಕ್ಲಾಸಸ್ ತಗೊಂತಾರೆ ಅಂತ ಹೇಳಿದರು. ಮತ್ತು ಅದೇ ರೀತಿ ನೀರು ಮತ್ತು ಮಣ್ಣು ಪರೀಕ್ಷೆನ ಉಚಿತವಾಗಿ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಯಾರು ಬರ್ತಕ್ಕಂತಹ ರೈತರು ಇರ್ಬೋದು, ಯಾರು ಇರ್ಬೋದು, ಆಸಕ್ತಿ ಇರೋ ಅಂಥವ್ರು ನಿಮ್ಮ ಕಮೆಂಟ್ ಮುಖಾಂತರ ನಿಮ್ಮ ನಂಬರ್ಗಳು ಹಾಕಿರಿ. ಅವ್ರ ಹತ್ರ ನಾವು ಮಾತಾಡಿ ಒಂದು ಡೇಟ್ ಇಸ್ಕೊಂಡು ನಿಮಗೆ ಬರೋ ವ್ಯವಸ್ಥೆ ನಾವು ಒಂದು ದಿವಸ ಮುಂಚಿತವಾಗಿ ಕಾಲ್ ಮಾಡ್ತೀವಿ ಎಲ್ಲರಿಗೂ. ನಿಮ್ಮ ಕಾಮೆಂಟಲ್ಲಿ ನಿಮ್ಮ ನಂಬರ್ ಹಾಕಿದರೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಇಂಥ ದಿವಸ ನಮಗೆ ನಂಬರ್ ಕೊಟ್ಟಿದ್ದಾರೆ, ಇಂಥ ದಿವಸ ಹೋಗೋಣ ಅಂತಂದು ನಿಮಗೆಲ್ಲರಿಗೂ ನಾವು ಮೆಸೇಜ್ ಮಾಡ್ತೀವಿ. ಬರ್ತಕ್ಕಂಥ ಆಸಕ್ತಿ ಉಳ್ಳವರು ಎಲ್ಲ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮುಖಾಂತರ ತಿಳಿಸ್ರೆ ನಮಗೂ ಅನುಕೂಲ ಆಗುತ್ತೆ.
ಅದೇ ರೀತಿ ಮತ್ತು ಅಲ್ಲಿ ಏನೇನು ಇದು ರೈತರಿಗೆ ಏನೇನು ಅನುಕೂಲತೆ ಐತೆ ಅಂತ, ಫಸ್ಟ್ನೇದಾಗಿ ಹೈನುಗಾರಿಕೆ ಬಗ್ಗೆ ಇದೆ. ಹಸು ಸಾಕಾಣಿಕೆ ಬಗ್ಗೆ ತರಬೇತಿ ಕೊಡ್ತಾರೆ. ಹಸುಗಳು ಯಾವ ರೀತಿ ಸಾಕೋದು ಏನು, ಇಲ್ಲಿ ನಮ್ಮ ರೈತರೆಲ್ಲ ಸಾಕ್ತಾರೆ. ಆದರೆ ಹಸುಗಳಿಗೆ ಸಬ್ಸಿಡಿ ಇರುತ್ತೆ, ಮತ್ತೆ ಸರ್ಕಾರದಿಂದ ಲೋನ್ಗಳು ಸತಿಗೆ ಇರುತ್ತೆ. ನಾವು ಮೊನ್ನೆ ನಮ್ಮ ಸರ್ ಚಾನಲಲ್ಲಿ ಯಶಸ್ವಿ ಕೃಷಿ ಅಂತ ಹೇಳ್ಬಿಟ್ಟು ಅವರು ಬರೀ ಹಸುಗಳ ಬಗ್ಗೆನೇ ವಿಡಿಯೋ ಮಾಡ್ತಾರೆ. ಅವ್ರ ಚಾನಲ್ಗೆ ಹೋಗಿದ್ದೆ ಮೊನ್ನೆ ಇಲ್ಲೇ ಹಿರೇಕೆರೂರ್ ಹತ್ರ. ಅವರು ಒಬ್ಬರು ಪ್ರಧಾನಮಂತ್ರಿ ಸೆಂಟ್ರಲ್ ಗೌರ್ಮೆಂಟಿಂದ ಪ್ರಧಾನಮಂತ್ರಿ ಎಂತ ಯೋಜನೆ ಅಂತ ಇದೆ. ಅದರಲ್ಲಿ 2 ಕೋಟಿ ರೂಪಾಯಿ ಸ್ಯಾಂಕ್ಷನ್ಗೆ ಇದಾಗಿದೆ ಅಂತೆ. ಈ ರೀತಿ ಯಾರಾರ ಆಸಕ್ತಿ ಹೈನುಗಾರಿಕೆಯಲ್ಲಿ ಇದ್ದಂಥವ್ರು, ಹಸು ಸಾಗಾಣಿಕೆ ಮಾಡೋಂಥವ್ರು ಯಾರು ಆಸಕ್ತಿ ಇದ್ದರು ಉಪಯೋಗಿಸ್ಕೋಬೋದು ಅಂತಂದು ನಾವು ಇದು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಕುರಿ ಸಾಗಾಣಿಕೆ ಇರ್ಬೋದು, ಕೋಳಿ ಸಾಗಾಣಿಕೆ ಇರ್ಬೋದು, ಸಬ್ಸಿಡಿ ಏನೇನಿದೆ, ಯಾವ ರೀತಿ ಲೋನ್ಗಳು ತಗೊಳ್ಳೋದು, ಯಾವ ರೀತಿ ನಮಗೆ ಏನು ಯಾವ ರೀತಿ ಅಂದರೆ ಲೋನ್ಗಳೆಲ್ಲ ಯಾವ ರೀತಿ ಪ್ರೊಸೆಸಿಂಗ್ಗಳ ಬಗ್ಗೆ ಅವರು ಮಾಹಿತಿ ಎಲ್ಲರೂ ಹೇಳ್ತಾರೆ. ಮತ್ತು ಅಲ್ಲಿ ಸಬ್ಸಿಡಿಯಲ್ಲಿ ನಮಗೆ ಅದಾದಮೇಲೆ ರೈತರಿಗೆ ಅನುಕೂಲ, ಈಗ ಒಂದು ತೋಟಗಾರಿಕೆ ಇಲಾಖೆಯಿಂದ ಏನೋ ಒಂದು ಪೆಟ್ರೋಲ್ ಸ್ಪೇರ್ ಇರ್ಬೋದು, ಒಂದು ಸ ಕೈ ಟ್ಯಾಕ್ಟ್ರಿ ಅಂತೀವಲ್ಲ, ಕೈ ಟ್ಯಾಕ್ಟ್ರಿ ಇರ್ಬೋದು, ಬ್ರಷ್ ಕಟ್ಟರ್ ಜೀರೋ ಕಂಟ್ರಿಬ್ಯೂಷನ್ ಮಾಡೋದಿರ್ಬೋದು, ಯಾವ್ಯಾವ ಸಿಗುತ್ತವೆ ಏನೇನು ತೋಟಗಾರಿಕೆ ಇಲಾಖೆಯಲ್ಲಿ, ಅದ್ರ ಬಗ್ಗೆ ನಾವು ಸ್ವಲ್ಪ ಮಾಹಿತಿ ತಿಳ್ಕೊಂಡು ಎಲ್ಲವೂ ಇದು ಮಾಡೋಣ ಅಂತಂದು ಮಾಡಿದ್ದೀವಿ. ಯಾರು ಬರ್ತಕ್ಕಂತಹ ಆಸಕ್ತಿ ಇದ್ದಂಥವ್ರು ನಿಮ್ಮ ನಂಬರ್ಗಳನ್ನ ಕಮೆಂಟ್ ಮಾಡಿ. ನಾವೆಲ್ಲರಿಗೂ ಅವ್ರ ಹತ್ರ ಸರ್ ಪಾಪ ಒಳ್ಳೆ ರೆಸ್ಪಾನ್ಸ್ ಮಾಡಿದರು. ಅವರು ಸರ್ ಕರ್ಕೊಂಬರ್ರಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ನಾವು ಯಾರು ಬರ್ತಕ್ಕಂಥ ಆಸಕ್ತಿ ಇದ್ದಾರ ನೀವು ನಂಬರ್ಗಳನ್ನೆಲ್ಲ ಕಮೆಂಟ್ ಮಾಡಿದರೆ ನಾವು ಒಂದು ದಿವಸ 2 ದಿವಸ ಮುಂಚಿತವಾಗಿ ಫೋನ್ ಮಾಡ್ಕೊಂಡು ಅವ್ರ ಹತ್ರ ಡೇಟ್ ತೆಗೆದುಕೊಂಡು ನಿಮಗೆ ತಿಳಿಸೋ ವ್ಯವಸ್ಥೆ ಮಾಡ್ತೀವಿ. ಹಾಗೆ ಅದೇ ರೀತಿ ಮತ್ತು ಜೇನು ಸಾಕಾಣಿಕೆ ಬಗ್ಗೆನೂ ಮಾಹಿತಿ ಇದೆ ಅಲ್ಲಿ. ಅದೇ ರೀತಿ ಅಣಬೆ ಸಾಕಾಣಿಕೆ, ಅಣಬೆ ಬೆಳೆಸೋ ವಿಧಾನದಲ್ಲೂ ಆ ಥರ ಅದಕ್ಕೆ ಏನೇನು ಮಾಹಿತಿ, ಯಾವ ಥರ ಬೆಳೆಸೋದು, ಏನು ಯಾವ ಥರ ಎಕ್ಸ್ಪೋರ್ಟ್ ಮಾಡೋದು, ಆ ಥರನೂ ಇದೆ. ನೆಕ್ಸ್ಟು ಮೀನು ಸಾಕಾಣಿಕೆನೂ ಇದೆ. ಮೀನು ಯಾರು ಸಾಕ್ತಂತ ಈಗ ಯಾಕಂದರೆ ಭಾಳಷ್ಟು ರೈತರೆಲ್ಲ ಕೃಷಿ ಹೊಂಡ ಅಂತ ತೆಗಿಸ್ತಾ ಇದ್ದೀರಿ. ಪಾಟ್ ಹಾಕಿ ಹೊಲಗಳಿಗೆಲ್ಲ ನೀರು ಹಾಕ್ಕೊಂಡು ಅದರಲ್ಲೂ ಬರುತ್ತೆ ಹೆಂಗೆ ಅಂತಂದು ಕೇಳಿ ತಿಳ್ಕೊಬೋದು ರೈತರು. ಮತ್ತು ಎರೆಹುಳದ್ದು, ಎರೆಹುಳು ತೊಟ್ಟಿ ಎಸ್ಪೆಷಲಿ ತೋಟಗಳಿಗೆ ಇರ್ಬೋದು, ಹೊಲಗಳಿಗೆ ಇರ್ಬೋದು, ಎರೆಹುಳು ಬೇಕೇ ಬೇಕು. ಎರೆಹುಳುಗಳ ತೊಟ್ಟಿ ಬಗ್ಗೆನೂ ಮಾಹಿತಿ ಕೊಡ್ತಾರೆ.
ಅದೇ ರೀತಿಯಾಗಿ ಟ್ರೈನಿಂಗ್ಗಳು ಅವೆಲ್ಲ ಇರ್ತವೆ. ಯಾವ್ಯಾವ ಟೈಮಲ್ಲಿ ಬರುತ್ತೆ ಅನ್ನೋದು ನಮಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಇವು ಪೇಪರಲ್ಲಿ ಬರುತ್ತೆ. ಪೇಪರಲ್ಲಿ ನೋಡಿಕೊಂಡು ನಾವು ಟ್ರೈನಿಂಗ್ಗಳೆಲ್ಲ ಅಟೆಂಡ್ ಮಾಡಿ ಹಸುಗಳ ಬಗ್ಗೆ, ಕುರಿಗಳ ಬಗ್ಗೆ, ಹೈನುಗಾರಿಕೆ ಬಗ್ಗೆ ಇರ್ಬೋದು, ಎಲ್ಲ A to Z ಎಲ್ಲ ಮಾಹಿತಿ ತಿಳಿಸ್ತಾರೆ. ಅವಾಗ ನಾವೆಲ್ಲ ಹೋಗೋಣ.
ನಾವು ಇದನ್ನು ದೊಡ್ಡ ಮಟ್ಟದಲ್ಲಿ ಇದನ್ನ ಮಾಡ್ಬೇಕಂತ ಹೊರಟಿದ್ದೀವಿ. ನೀವೆಲ್ಲ ರೈತರು ಸಹಕರಿಸ್ಬೇಕಂದು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಮತ್ತು ತೋಟಗಳು ಎಸ್ಪೆಷಲಿ ಬಹಳಷ್ಟು ರೈತರೆಲ್ಲ ತೋಟನ ಜಾಸ್ತಿ ಮಾಡ್ತಾ ಇದ್ದಾರೆ. ತೋಟಕ್ಕೆ ರೋಗಗಳು ಯಾವ್ಯಾವ ಬರ್ತವೆ, ಯಾವ್ದ್ರಿಂದ ಬರ್ತವೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಎಲ್ಲ ಮಾಹಿತಿ ಹೇಳ್ತಾರೆ. ಮತ್ತು ಮೆಕ್ಕೆಜೋಳಕ್ಕೆ ಯಾವ ಪ್ರಮಾಣದಲ್ಲಿ ಗೊಬ್ಬರ ಕೊಡಬೇಕು, ಯಾವ ಪ್ರಮಾಣದಲ್ಲಿ ಏನು ಮಾಡಬೇಕು, ಅದ್ರ ಬಗ್ಗೆನೂ ಮಾಹಿತಿ ಇರುತ್ತೆ. ಆಸಕ್ತಿ ಇದ್ದಂಥ ರೈತರು ಎಲ್ಲರೂ ಬರಬೇಕು. ಮತ್ತು ನರ್ಸರಿ, ಪಾಲಿಹೌಸ್ ಪ್ಲಾಂಟೇಶನ್ಗಳು ಮಾಡಿದ್ದಾರೆ, ಅದರಲ್ಲೂ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಪಾಪ ನಾವು ಇದರಲ್ಲಿ ಹೋಗೋಣ ಅಂತ ಹೋದ್ವಿ ಒಳಗಡೆ. ಅದರಲ್ಲಿ ಅಂದರೆ ಅಲ್ಲಿ ಕಾಲೇಜ್ ಇದೆ, ಕಾಲೇಜ್ ಹತ್ರ ಹೋದ್ವಿ. ಅಲ್ಲೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತಂದು ಪಾಪ ಅವರು ಅಲ್ಲಿ ಸರ್ಕಾರಿ ಶಾಲೆ ಆಗಿದ್ರೆ ಯಾರಿಗೂ ಪ್ರವೇಶ ಇಲ್ಲ ಸರ್, ನಮ್ಮ ಡೀನ್ ಬೇರೆ ಇಲ್ಲ, ಹಂಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ಇದು ಮಾಡಿರಿ ಅಂತ ಹೇಳಿದರು. ಅಲ್ಲಿ ಇರ್ತಕ್ಕಂಥ ವಾಚ್ಮನ್ ಸರ್ ಅವರು ಪಾಪ ಭಾಳ ಇದನ್ನ ಮಾಡಿ ರೆಸ್ಪಾನ್ಸ್ ಮಾಡಿದರು. ಸರ್ ಏಕೆಂದರೆ ಇದು ನಮ್ಮ ಡೀನ್ ಇದ್ದರೆ ಅವರು ಇದು ಮಾಡ್ಬೋದು ಅಂತ ಹೇಳಿದ್ರು. ಅದು ಆಗಲಿ ತಗೊಳ್ಳಿ ಸರ್ ಅಂತ ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಇಷ್ಟೊಂದು ಇದನ್ನ ಮಾಡ್ಕೊಂಬಂದ್ವಿ. ಮತ್ತು ಯಾರೋ ಬರತಕ್ಕಂಥ ರೈತರುಗಳು ನಾವು ಹೇಳಿದ್ವಲ್ಲ, ನಿಮ್ಮ ನಂಬರ್ನೆಲ್ಲ ಕಮೆಂಟ್ ಮಾಡಿ. ನಾವೆಲ್ಲ 2 ದಿವಸ ಮುಂಚಿತವಾಗಿ ನಿಮಗೆ ಫೋನ್ ಮಾಡ್ಕೊಂಡು ಇಂಥ ದಿವಸ ಹೋಗಲ್ರಿ ಅಂತ ನಾವು ಒಂದು ಟೀಮ್ ಮಾಡ್ಕೊಂಡು ಹೋಗಿ ಅಲ್ಲಿ ನಾವು ಒಂದು ದಿವಸ ಮುಂಚೆ ಸರ್ ಇಂಥ ದಿವಸ ನಾವು ಬರ್ತೀವಿ, ಅವ್ರನ್ನ ಡೇಟ್ ಹೇಳ್ತಾರೆ, ಹೋಗಿ ಮುಗಿಸ್ಕೊಂಡು ಟ್ರೈನಿಂಗ್ ಮುಗಿಸ್ಕೊಂಡು ಬರೋಣಂತೀವಿ.
ಆತ್ಮೀಯ ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. Shivu HMP YouTube ಪ್ರೋಗ್ರಾಮ್ಗೆ ಸ್ವಾಗತ. ನಾವು ಇವತ್ತು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಬಬ್ಬೂರ್ ಫಾರಮಿಗೆ ಬಂದಿದ್ದೀವಿ. ಇಲ್ಲಿ ನಾವು ರೈತರಿಗೆ ಏನೇನು ಸಿಗುತ್ತೆ, ಎಕ್ವಿಪ್ಮೆಂಟ್ಗಳು ಏನು ಸಿಗ್ತವೆ, ಮತ್ತೆ ರೈತರಿಗೆ ಏನೇನು ಮಾಹಿತಿ ಸಿಗ್ತವೆ, ಇಲ್ಲಿ ಸರ್ಗಳನ್ನೆಲ್ಲ ಭೇಟಿ ಆಗಿದ್ವಿ. ಅವರು ಸತ ಹೇಳಿದ್ರು ಏನೇನು ಮಾಡ್ಬೋದು ಅಂತಂದು. ಅದೇ ರೀತಿಯಾಗಿ ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, ಇಲ್ಲಿ ರೈತರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಎಲ್ಲ ಪ್ರತಿಯೊಂದು ಕೊಡ್ತಾರೆ. ಇಲ್ಲಿ ಸರ್ಗಳೆಲ್ಲ ಇರ್ತಾರೆ. ಅದೇ ರೀತಿ ಅವ್ರನ್ನೆಲ್ಲ ಭೇಟಿ ಆಗಿದ್ವಿ. ಮತ್ತೆ ಸರ್ಗಳು ಅಂದ್ರೆ ಯಥೇಚ್ಛವಾಗಿ ಇಲ್ಲಿ ಕೃಷಿ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ವಿಜ್ಞಾನಿಗಳು ಇರ್ತಾರೆ. ಅವರು ಎಲ್ಲ ಮಾಹಿತಿಗಳನ್ನು ಟ್ರೈನಿಂಗ್ ಮುಖಾಂತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಎಲ್ಲ ಇಲ್ಲಿ ಏನೇನ್ ಸಿಗುತ್ತೆ, ಇಲ್ಲಿ ಏನೇನು ಬೆಳೀತಾ ಇದ್ದಾರೆ ರೈತರು, ಯಾವ ರೀತಿ ಬೆಳೀತವ್ರೆ, ಅದನ್ನೆಲ್ಲ ಸಂಶೋಧನೆ ಮಾಡಿ ನಿಮಗೆ ಮಾಹಿತಿ ತಿಳಿಸ್ತಾರೆ. ಇಲ್ಲಿ ಸರ್ಗಳು ಹೇಳಿದ್ರು, ನೀವು ರೈತರುಗಳನ್ನ ಒಂದ್ ಸ್ವಲ್ಪ ಕರ್ಕೊಂಡು ಒಂದು ಡೇಟ್ ಕೊಡ್ತೀವಿ, ನೀವು ನಮ್ಮ ನಂಬರ್ ತಗೊಳ್ರಿ, ಫೋನ್ ಮಾಡ್ರಿ, ನಾವು ಅವಾಗ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೋಸ್ಕರ ಒಂದು ಸ್ವಲ್ಪ ಶಾರ್ಟ್ ಆಗಿ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೀವಿ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕೃಷಿ ಇಲಾಖೆ babburfarm ಸಮಗ್ರ ಕೃಷಿ ಪದ್ಧತಿ. ಇಲ್ಲಿ ಈ ರೀತಿ ಎಲ್ಲಾ ಅನುಭವವನ್ನು ಹಂಚ್ಕೊಳ್ಳೋಕೆ ರೈತರು ತಿಳ್ಕೊಬೇಕು. ಈ ರೀತಿ ಎಲ್ಲಾ ರೀತಿ ಇದು ಇದ್ದಾವೆ ನೋಡ್ಬೋದು. ನಮ್ ಜೊತೆ ನಮ್ಮ ಬಸವರಾಜ್ ಬಂದಿದ್ದಾರೆ. ಅವರು ಒಂದ್ ಸ್ವಲ್ಪ ನಾನು ಏನ್ ಬಗ್ಗೆ ಮಾಡ್ತೀಯಪ್ಪ, ಏನ್ ಹೈನುಗಾರಿಕೆ ಇದನ್ನ ಮಾಡ್ತೀಯ ಅಂದ್ರೆ, ನನಗೆ ಜೇನು ಹುಳದ ಬಗ್ಗೆ ಒಂದ್ ಸ್ವಲ್ಪ ಆಸಕ್ತಿ ಐತಿ ಅಂದ್ರು. ಹಂಗಾಗಿ ಬಾ ನೋಡೋಣ, ಹೋಗಿ ಬರೋಣ ಅಂತ ಒಂದ್ ಕರ್ಕೊಂಡ್ ಬಂದಿವಿ. ನೋಡ್ಬೋದು ಇಲ್ಲಿ ಏನೇನ್ ಸಿಗುತ್ತೆ ಏನೇನಿಲ್ಲ ಅನ್ನೋದೆಲ್ಲ ನಿಮಗೆ ತೋರಿಸ್ತೀವಿ ವಿಡಿಯೋದಲ್ಲಿ.
ಇಲ್ಲಿ ಏನೇನು ಗ್ರಾಮ ಒನ್ ಕೇಂದ್ರ, ರೈತರ ಸಂಪರ್ಕ ಕೇಂದ್ರಗಳು ಸಂಪರ್ಕಿಸಿ KYC ಮಾಡಿಸಿಕೊಳ್ಳಿ ಕೋರಿದೆ ಅಂತ ಇದೆ. ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತರ ಸಂಪರ್ಕ ಕೇಂದ್ರ ಅಥವಾ ರೈತ ಕರೆ ಕೇಂದ್ರ ನಂಬರ್ ಇದೆ. 1800 425 3553ನ್ನು ಸಂಪರ್ಕಿಸಿ ಅಂತ ಇದೆ. ಸಿರಿಧಾನ್ಯಗಳನ್ನು ಬೆಳೆದಿರತಕ್ಕಂಥ ರೈತದೊಂದು ಬ್ಯಾನರ್ ಹಾಕಿದ್ದಾರೆ, ನೋಡ್ಬೋದು. ಧಾನ್ಯಗಳಂತೆ ಇವೆಲ್ಲ. ಇದೇ ರೀತಿಯಾಗಿ ನೋಡ್ಬೋದು. ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, babburfarm, ಹಿರಿಯೂರು. ಇಲ್ಲಿ ನಾವು ಬಂದ್ವಿ. ಸಹ ಸಂಶೋಧನಾ ನಿರ್ದೇಶಕ ಕಚೇರಿ, ಹಿರಿಯೂರು ಕ್ಷೇತ್ರಾಧ್ಯಕ್ಷರ ಕಚೇರಿ. ನಾವು ಒಳಗಡೆ ಬಂದ್ವಿ. ನಮಗೆ ಒಂದ್ ಸ್ವಲ್ಪ ಭಯ ಆದಂಗ ಆತು, ಇಲ್ಲ ಯಾವ ತರ ಏನು ಅನ್ನೋದು. ಅದೇ ರೀತಿಯಾಗಿ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಒಂದ್ ಇಬ್ಬರನ್ನ ಕೇಳಿದ್ವಿ, ಸರ್ ನಾವು ಹಿಂಗ್ ರೈತರ ಬಗ್ಗೆ ಒಂದ್ ಸ್ವಲ್ಪ ವಿಡಿಯೋ ಮಾಡ್ತಾ ಇದೀವಿ, ಮಾಡ್ಬೋದಾ ಪರಮೇಶ್ವರ್ ಸರ್ನ ಕೇಳಿದ್ವಿ. ಸರಿ ಆಯ್ತು ಮಾಡಪ್ಪ ಅಂತಂದ್ರು. ಹಾಗೆ ಸೆಕ್ಯೂರಿಟಿ ಸರ್ ಬಂದ್ರು. ಸರ್ ಒಳಗಡೆ ಹೋಗ್ಬೋದಾ ಸರ್ ಕೇಳಿದೀವಿ, ಹೋಗ್ಬೋದಾ ಒಳಗಡೆ?
ಸರ್ ಹೇಳಿದಾರ?
ಹಾ ಹೇಳಿದೆ ಸರ್.
ಹೇಳಿದಾರ?
ಹಾ ಹೇಳಿದ್ದಾರೆ. ಓಕೆ. ಹಾಗೆ ನಮಗೂ ಒಂದ್ ಸ್ವಲ್ಪ ಮಾಹಿತಿ ಏನು ಗೊತ್ತಿದ್ದಿಲ್ಲ. ಸೆಕ್ಯೂರಿಟಿ ಸರ್ ಕೇಳಿದ್ವಿ, ಸರ್ ಇಲ್ಲಿ ಏನೇನ್ ನೋಡ್ಬೋದು ಅಂತ ಹೇಳಿದ್ವಿ. ಸರ್ ಹೇಳಿ ಸರ್, ಇಲ್ಲಿ ಏನೇನಿದೆ ಅಂತ ಅನ್ನೋದು.
ಇಲ್ಲಿ ಗಿಡ, ಮಾವು, ತೆಂಗು, ಅಡಿಕೆ, ಆ ಕಡೆ ಇದು ಕಾಲೇಜ್ ಹತ್ರ ಹೋದ್ರೆ ಎಲ್ಲ ನರ್ಸರಿ ಹತ್ರ ಸಿಗುತ್ತೆ.
ಮಾವು, ತೆಂಗು, ಅಡಿಕೆ. ಹ್ಞೂ ಸರ್, ಎಲ್ಲ ನರ್ಸರಿ ಹತ್ರ ಸಿಗುತ್ತೆ.
ಇಲ್ಲಿ ಏನಂದ್ರೆ ಸ್ವಲ್ಪ ಆ ಕಡೆ ಬೆದ್ದು ನೀರುಳ್ಳಿ ಕೆಲವು ಹಾಕ್ತಾರೆ.
ಹ್ಞೂ ಸರ್. ಹಾಂ, ಅನುಕೂಲ.
ಅಲ್ಲೇ ಹೋದ್ರೆ ನಿಮಗೆ ಅನುಕೂಲ.
ಹಾಂ ವೀಕ್ಷಕರೇ ನೋಡ್ಬೋದು. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಚಿದಾನಂದ ವಿ.
ಚಿದಾನಂದ ವಿ ಅಂತಂದು. ಸೆಕ್ಯೂರಿಟಿ ಸರ್ ನಮಗೆ ಒಂದು ಸ್ವಲ್ಪ ಒಳ್ಳೆ ಹೆಲ್ಪ್ ಹೇಳಿದ್ರು. ಇಲ್ಲಿ ಒಂದ್ ಸ್ವಲ್ಪ ನೋಡುವಂತಕ್ಕದ್ದು ಕಡಿಮೆ ಇದೆ. ಆ ಕಡೆ ಇದು ಇದೆ, ಏನು ಕೃಷಿ ಇಲಾಖೆ ಇದೆ.
ಕೃಷಿ ಇಲಾಖೆ.
ಆ ಕಡೆ ಹೋಗಿ ಸರ್, ಅಲ್ಲೆಲ್ಲ ಚೆನ್ನಾಗಿದೆ ನೋಡೋಕೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗೋಣ. ಇಲ್ಲಿ ನಮ್ಮ ಸರ್ ಪರಶುರಾಮ್ ಸರ್ ಇದ್ರು, ಅವ್ರ ಕಚೇರಿ ಹತ್ರ ಹೋದ್ವಿ. ಅಲ್ಲೊಂದ್ ಸ್ವಲ್ಪ ಹೋಗೋಣ. ಡಾಕ್ಟರ್ ಪರಮೇಶ್ವರ್ ಸರ್ ಇರೋ ಅಂತ ಕಚೇರಿ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಮತ್ತೆ ಇಲ್ಲಿ ಮಣ್ಣಿನ ಪರೀಕ್ಷೆ ಅದೆಲ್ಲ ಮಾಡ್ಕೊಂಡು ಮತ್ತೆ ಬಹಳ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ರು. ನಮಗೂ ಒಂಥರ ಖುಷಿ ಆಯ್ತು. ಅವ್ರ ಹತ್ರ ನಾವು ಹೋಗಿ ಮಾತಾಡೋದೇ ಇದು. ಭಾಳ ಬಾರಪ್ಪ ಅಂತ ಪಾಪ ಒಳಗಡೆ ಕೂರಿಸಿ ಎಲ್ಲ ಇದು ಮಾಡಿದ್ರು. ಜೈ ಕಿಸಾನ್ ಜೈ ವಿಜ್ಞಾನ ಅಂತ ಇದೆ. ಇಲ್ಲಿ ಮಣ್ಣು ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆ ಮೇಲ್ಗಡೆ ಮಾಡ್ತಾರೆ, ಉಚಿತವಾಗಿ ಮಾಡಿಕೊಡ್ತಾರಂತೆ. ಯಾರು ರೈತರು ಮಾಡಿಸೋರಿದ್ರೆ ಮಾಡಿಸ್ಕೋಬೋದು. ನೆಕ್ಸ್ಟ್ ನಾವು ಅಲ್ಲಿ ಕೃಷಿ ಬಗ್ಗೆ ಅಲ್ಲಿ ತೋಟಗಾರಿಕೆ ಇಲಾಖೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ನೋಡೋಣ. ICAR ಕೃಷಿ ವಿಜ್ಞಾನ ಕೇಂದ್ರ ಒಬ್ಬರು ನೋಡ್ಬೋದು. ಇಲ್ಲಿ ಬಂದ್ರೆ ಚೆನ್ನಾಗಿ ಮಾಹಿತಿ ಸಿಗ್ತದೆ.